ಅಯ್ಯೋ ಜೈ ಶ್ರೀರಾಮ್.
ಹ್ಞೂ,
ಪ್ರಯಾಣ ಯಾವ್ದು ಬೇಕಲ್ಲ ನೀನು ಹೇಳಿದ್ದು ಕೊಡಿತೀನಿ ಕಣ.
ಕೆಳಗಡೆದು.
ಕೆಳಗಡೆದು ನೀನು ಹೇಳಿದ ಕೆಳಗಡೆ ಹೊಡಿತಾನೆ.
ಹ್ಞೂ,
ಇದೇನು ಬೇಕಾಯ್ತು
ವಾವ್, ಹೆಂಗೆ
ಹೆಂಗೆ ಎಲ್ಲೋಗಾಯ್ತು ನೋಡುವ ಬಾಬಾ ತೋರಿಸ್ತಾ.
ಬಿದ್ದರೆ KRS dam ಹೊಡೆದೈತದೆ.
ಚಾನ್ಸ್ ಇಲ್ಲ, ಕಾಲ್ ಕಿಸ್ಕೊಂಡ್ಬಿಡುತ್ತೆ. ನಾನು ಚಿಕ್ಕವನಾಗಿದ್ದಾಗ ಈ ಮಕ್ಕಳಾಟ ಆಡಕ್ಕೆಲ್ಲ ಚಾನ್ಸ್ ಸಿಕ್ಕಿರ್ಲಿಲ್ಲ. ಮಕ್ಕಳಾಟ ಆಡೋ ಟೈಮಲ್ಲೆಲ್ಲ ಕೂಲಿ ಕೆಲಸ ಮಾಡ್ತಾ ಇದ್ದೆ. ಇವಾಗ ಅವಕಾಶ ಸಿಕ್ಕಿದೆ. ಇವಾಗ ಚಿಕ್ಕ ವಯಸ್ಸಲ್ಲಿ ಮಿಸ್ ಮಾಡ್ಕೊಂಡಿದ್ ಮಕ್ಕಳಾಟ ಆಡ್ಬಿಟ್ಟು ನನ್ನೊಳಗಿರೋ ಮಗುನ ಖುಷಿ ಪಡಿಸ್ಬಿಡವ. ನೀವೆಲ್ಲ ಚಿಕ್ಕ ವಯಸ್ಸಲ್ಲಿ ಯಾವ ಯಾವ ಆಟಗಳನ್ನೆಲ್ಲ ಆಡ್ತಾ ಇದ್ರಿ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸ್ಬಿಡಿ. ನನಗಂತೂ ಆ ಭಾಗ್ಯ ಇರಲಿಲ್ಲ. ಸೊ ನಿಮ್ಮ ಕಾಮೆಂಟ್ ಎಲ್ಲಾರ ನೋಡ್ಕೊಬಿಟ್ಟು ನಾನು ಸ್ವಲ್ಪ ಖುಷಿಯಾಗ್ಬಿಡ್ತೇನೆ. ಈ ವಿಡಿಯೋ ನೋಡಿ ನಿಮಗೂ ನಿಮ್ಮ ಬಾಲ್ಯದ ಆಟಗಳೆಲ್ಲ ನೆನಪಂತ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ.
ಬಿದ್ದ
ಸ್ಟಾರ್ಟಿಂಗ್ ಆಗಿ ನಿಂತ್ಕೋಬೇಕು ಆಯ್ತಿಲ್ಲ. ಅಣ್ಣನ ಬೈಕರ್ ಫೋರ್ಸ್ ಕೊಡ್ತಾರೆ. ಇವಾಗ ಊಟ ಮಾಡ್ಬಿಟ್ಟು ಕರಗಿಸ್ಬೇಕು ಅಂದ್ರೆ ಇಲ್ಲಿ ಬರ್ಬೇಕು. ಚೆನ್ನಾಗೈತೆ ಗುರು. ಸುಮ್ಮನೆ ಬೀಳ್ತಾ ಅಯ್ಯೋ ಅಯ್ಯೋ ಸಾಕು ಸಾಕು ಅಣ್ಣ, ಊಟ ಎಲ್ಲ ಆಚೆ ಬಂದ್ಬಿಡುತ್ತೆ ಇವಾಗ.
ಅಷ್ಟೇನಾ? ಇಲ್ಲಿ ಇದಕ್ಕೆ ಅದಕ್ಕ ಇದಕ್ಕ ಯಾವ್ದು ಕೇಳಿ?
ಶೂಟ್ ಮಾಡ್ತೀಯಾ? ಈ ಕಡೆ ಈ ಕಡೆ ಟೆನ್ನ ಬಾ, ಈ ಕಡೆ ಬಾ.
ಟೆನ್ನಿಗ ಅದಕ್ಕ ಈ ಐದಕ್ಕೆ.
ಇಲ್ಲಿ ಇಲ್ಲಿ. ಓ, ಇದು ಕಬ್ಬಣಗಳಿದೆಯಲ್ಲ ಅದಾ? ಓಕೆ ಹೀರಪ್ಪ, ಹಾಂ ಶೂಟ್ ಮಾಡ. ಓ
ಎಲ್ಲಿಗೆ ಮಾಡ್ತೀಯ ಬೇ?
ಹಾಕಿದ್ರ ಇನ್ನು ಬುಲೆಟ್ಸು?
ಡೌನ್ ಮಾಡಿ ಇಲ್ಲ.
ಹಾಂ ಸೂಪರ್ ಗುರು, ಬೀಳ್ತು. ವೆಯ್ಟ್ ಐತೆ ಗುರು, ಒಳ್ಳೆ ವೆಯ್ಟ್ ಐತೆ. ತೆಂಗಿನ ಮರ ಕೊಡಿಲ್ಲನಾ?
ಹ್ಞೂ, ಕಾಯಿ ತೂತ ಮಾಡು, ಎಳ್ನೀರು ಕುಡ್ಕೊಳ್ಳೋಣ.
ತೆಂಗಿನ ಮರಕ್ಕೆ ಎಲ್ಲಿರೋ ಅಲ್ಲಿಂದ ಒಳ್ಳೆ ಕುಡ್ಕೊಬಿಡವ. ಸೊ ಅಲ್ಲಿಗೆಲ್ಲ ಮಾಡೋದು ಮಾಡಬಾರ್ದು.
ಹಾ ಮಾಡ್ಬಾ ಒಂದ್ಸಲ ಬೇಗ
ಸೊ ಇಲ್ಲಿ ಆಪ್ಷನ್ ಕೊಟ್ಟಿ ಅಲ್ಲಿಗೆ ಹೊಡಿಯವ.
ಹ್ಞೂ,
ಪ್ರಯಾಣ ಯಾವ್ದು ಬೇಕಲ್ಲ ನೀನು ಹೇಳಿದ್ದು ಕೊಡಿತೀನಿ ಕಣ.
ಕೆಳಗಡೆದು.
ಕೆಳಗಡೆದು
ಬೇಗ ಬಾ.
ಕೆಳಗಡೆ ನೀ ಹೇಳಿದ ಕೆಳಗಡೆ ಹೊಡಿತಾನೆ.
ಹ್ಞೂ
ಇದೇನು ಬೇಕಾಯ್ತು? ಕೆಳಗೆ ತಾನೆ, ಈ ತೂತಲ್ಲಿ ತಾನೇ ನೋಡ್ಬೇಕು.
ಹ್ಞೂ, ತೂತಲ್ಲ ಅದು ವರ್ಕ್ ಆಗಲ್ಲ.
ಏನಾಗಲ್ಲ, ಕೆಳಗಡೆ.
ಮಗ್ನ ಬಾಯ್, ಅಂಕಲ್ ಆಟ ಆಡ್ತಾರಲ್ಲ, ಆಮೇಲೆ ಬರೋಣ.
ಒಂದು ಅಂದಾಜು ಇಟ್ಕೊಂಡು ಮಾಡಷ್ಟು.
ಅಯ್ಯ, ಅದು ಆಡಕ್ಕಾಗಲ್ಲ ಬಾ ನಿಂಗೆ.
ಓ ಕೆಳಗೆ ಗುರಿ ಇಟ್ರೆ ಮೇಲೆ ಹೋಯ್ತಲ್ಲ, ಮೇಲೆ ಇಟ್ರೆ ಇನ್ನೇನು
ವಾವ್,
ಬಾ ಮಗನ, ಆಮೇಲೆ ಆಟ ಆಡೋಣ ಬಾ.
ಆಕಾಶಕ್ಕೆ ಹೋಯ್ತಾರ, ಬೀಳ್ತಲ್ವಾ?
ಹ್ಞೂ,
ಇಲ್ಲ.
ಓ ಸೂಪರ್ ಅಲ್ವಾ?
ಸೂಪರ್.
ಹೆಂಗೈತೆ ಆರ್ಮಿ ಶಾಟು?
ಯಾರು?
ಸಖತ್ ಬಂದೈತೆ.
ಗನ್ ಚೆನ್ನಾಗೈತೆ ಗುರು.
ಗಂಜ ತೂಕ ಐತೆ ಗುರು, ನಾನೆಲ್ಲ ಪ್ಲಾಸ್ಟಿಕ್ ರೀತಿ ಅನ್ಕೊಂಡೆ. ಸಖತ್ ಒಳ್ಳೆ ವೆಯ್ಟ್ ಐತೆ.
ಹ್ಞೂ.
ಶ್ರೀರಾಮ್ ಬನ್ನಿ, ಬಿಲ್ಲು ಬಾಣ ಬಿಡವಾ. ಸೊ ಎಲ್ಲಿಗೆ ಹೇಳ್ಬೇಕು ನೀವ್ ಹೇಳಿ, ಅಲ್ಲಿಗೆ ಬಿಡ್ತೀರಿ. ಸೊ ನೋಡಿ ಬಿಲ್ಲು ಬಾಣ, ರೈನ್ ಡ್ಯಾನ್ಸ್ ಬೇರೆ ಶುರು ಆಗೈತು, ಅಲ್ಲಿಗೆ ಹೋಗುವ.
ರೈನ್ ಡಾನ್ಸ್
ಆನ್ ಮಾಡಿದ್ದೀರಾ ಸರ್ ಈಗ ಅದು ವಿಡಿಯೋ?
ಸೊ ಈ ತೂತಿಂದ ಹಾಕ್ಬೇಕಣ.
ಹಾಂ, ಅಲ್ಲಿಂದ ಹಾಕಿ ಥ್ರೆಡ್ಗೆ ಲಾಕ್ ಆಗುತ್ತೆ ಸರ್. ಅಲ್ಲಿ ಥ್ರೆಡ್ಗೆ ಲಾಕ್ ಮಾಡ್ಕೊಳ್ಳಿ
ಹಾಂ ಹಾಂ, ಇದಕ್ಕ ರಬ್ಬರ, ಇದಕ್ಕ
ನೀವು ಮಾಡಿ, ಸಪೋರ್ಟ್ ಮಾಡಿ ಅವರಿಗೆ.
ಇಲ್ಲಿಗ?
ಸರ್. ಈಗ ಜಸ್ಟ್ ಇದನ್ನ ಹೇಳಿರಿ, ಅದನ್ನೇನು ಹೇಳಿರಿ.
ಹಾಂ, ಎಲ್ಲಿ ಹಿಂಗಿಟ್ಕೋಬೇಕಾ ಕೈ?
ಹಾಂ, ಅದಕ್ಕೆ ಅದ್ರ ಮೇಲೆ ಏನು ಇಟ್ಕೊಳ್ಬೇಡಿ.
ಶ್ರೀರಾಮ ಬಾಣ ಎಲ್ಲಿಗೆ ಬೇಕಾ? ಇವಾಗ ಎಲ್ಲಿಗೆ ಹೊಡಿಲ್ಲ?
ಬನ್ನಿ,
ರಾವಣಂದು
ರಾವಣಂಗೆ ಹೊಡಿಲ್ಲ?
ಇನ್ನ ಹಿಂದೆ ಬನ್ನಿ.
ವಾ, ಇನ್ನು ಎಳಿಬೇಕು ಎಳಿಬೇಕು.
ಕೊಡಿ ಸರ್, ತೋರಿಸ್ತೀನಿ ಒಂದ್ಸರಿ.
ಸೊ ಟುಸ್ ಆಯ್ತು. ಇವಾಗ ಇನ್ಸ್ಟ್ರಕ್ಷನ್ ಅಣ್ಣ ತೋರಿಸ್ತಾರೆ ಹೆಂಗ್ ಹೊಡಿಯೋದು ಅಂತ ನೋಡವ.
ಭೀಷ್ಮಾಚಾರ್ಯರು ಇವಾಗ.
ಭೀಷ್ಮಾಚಾರ್ಯ ಹೇಳ್ಕೊಡ್ತಾರೆ. ಓ ಸೂಪರ್ ಸೂಪರ್.
ವಾವ್.
ಹೊಡಿತೀನಿ, ಎಳೆದು ಹೊಡಿಬೇಕು, ಎಳೆದು ಹೊಡಿಯವ. ಊಟ ಮಾಡಿಲ್ಲ ಇವಾಗ, ನಾ ಎಲ್ಲೋ ಮುರಿದೋಯ್ತೆ ಕಿತ್ತೋಗ್ಬಿಡುತ್ತೆ ಅನ್ಕೊಬಿಟ್ಟೆ. ಸೊ ಇವಾಗ ಹಂಗಲ್ಲ. ಹಾ
ಹ್ಞೂ, ವಾವ್,
ಹೆಂಗೆ
ಸೂಪರ್.
ಹೆಂಗೆ
ಎಲ್ಲೋಗಾಯ್ತು ನೋಡುವ, ಬಾಬಾ ತೋರಿಸ್ತೆ. ಓ ಇಲ್ಲಿ ಸೆಂಟ್ರ್ ಬಂದೈತೆ, ಇಲ್ಲಿಗೆ ಬಂದೈತೆ ಅನ್ಕೊಬಿಟ್ಟೆ. ಅಲ್ಲಿ ನೋಡಿ, ಪರವಾಗಿಲ್ಲ, ಒಳ್ಳೆ ಶಾಟ್. ಜೈ ಶ್ರೀರಾಮ್. ಇವಾಗ ಅಷ್ಟೊಂದೆಲ್ಲ ಆಯ್ತು, ಇವಾಗ ಇನ್ನೊಂದು ಆಕ್ಟಿವಿಟಿ ಬನ್ನಿ ತೋರಿಸ್ತೀನಿ ಏನು ಅಂತ. ರೈನ್ ಡ್ಯಾನ್ಸ್
ಬರ್ಲಿ ಬರ್ಲಿ, ಬಂದಂಗೆ ಬರ್ಲಿ.
ಬಂದಂಗೆ ಬರ್ಲಿ. ಓ ಆಗಲ್ಲ ನನ್ ಕೈಲಿ, ಬಿದ್ರೆ ಆಮೇಲೆ ಹಿಂದೆ ಮುಂದೆ
ಬಿದ್ರೆ KRS dam ಹೊಡೆದೈತದೆ.
ಚಾನ್ಸ್ ಇಲ್ಲ, ಕಾಲ್ ಕಿಸ್ಕೊಂಡ್ಬಿಡುತ್ತೆ. ಕಾಲ್ ಕಿಸ್ಕ ಮೇಲೆ ಇನ್ನೂ ಹೈಟ್ ಎಲ್ಲ ಅವೇ. ಸೊ ಇದಕ್ಕೆ ಎಣಗಾಡ್ತಾ ಇದೀನಿ ಮಕ್ಳಾಡೋದ್ರಲ್ಲೇ, ಇದ್ರಲ್ಲಂತೂ ಚಾನ್ಸೇ ಇಲ್ಲ. ಬಾಗರು ಹಚ್ಚಿ ಸಪೋರ್ಟ್ ಮಾಡಿ ಇಳಿಯಕ್ಕಾಯ್ತಿಲ್ಲ, ಕಾಲ್ ಕಿಸ್ಕತೈತೆ.
ಗೋ ಅಲ್ಲೇ ಇರು.
ಇಲ್ಲ ಇಲ್ಲ, ಅಯ್ಯಪ್ಪ. ಸೊ ಫಿಟ್ ಆಗಿರೋ ಟ್ರೈ ಮಾಡಿ, ನನ್ನಂತ ಫ್ಯಾಟಿ ಆಗಿರೋ ಟ್ರೈ ಮಾಡಕ್ ಕಷ್ಟ ಅನ್ಸುತ್ತೆ. ಫನ್ನು ಒಟ್ಟಲ್ಲಿ ಎಲ್ಲ ಫನ್ನೇ, ಸಕ್ಕತ್ ಮಜಾ ಮಾಡ್ಬೋದು. KRS ಡ್ಯಾಮ್ನ ಬ್ಯಾಕ್ ವಾಟರ್ ಇರುವ ಈ ಅದ್ಭುತ ರೆಸಾರ್ಟ್ ಯಾವುದು ಅಂತ ನಿಮ್ಗೆ ಗೊತ್ತಿದ್ರೆ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು. ಮೂಕಾಂಬಿಕೆ ಮಜಾ ಬಂತು. ಈ ಸ್ವಿಮ್ಮಿಂಗ್ ಪೂಲ್ ಒಳಗೆ ಇವಾಗ ನಾನು 50,000 ರೂಪಾಯಿ ಗ್ರೋಪನ್ನ ಹಂಗೆ ಬಿಟ್ಬಿಡ್ತೀನಿ. ಆಗಿದ್ದಾಗ್ಲಿ ಫನ್ನು. ಅಂಡರ್ ವಾಟರ್ ಬೇರೆ ಬೇರೆ ಏನಾದ್ರು ಕಾಣಿಸಿದ್ರೆ ನನ್ನ ತಪ್ಪಲ್ಲ. ಸೊ ನಾನು ಅಂಡರ್ ವಾಟರ್ ತೋರಿಸ್ತೀನಿ ಬರ್ರಿ. ಕನ್ನಡ ಚಿತ್ರರಂಗಕ್ಕೆ ಅಣ್ಣವರು ಮತ್ತೆ ಶಂಕರ್ ನಾಗ್ ಅವರು ಅಂಡರ್ ವಾಟರ್ ಶೂಟ್ ಮೊದಲು ತೋರಿಸಿದ್ರು ಅಂಡರ್ ವಾಟರ್ಲಿ. ಇವಾಗ RV ನಿಮ್ಗೆ ಇದ್ರಲ್ಲಿ ತೋರಿಸ್ತೀನಿ ಶೂಟ್ನ. ಫನ್ ಮಾಡಿದ್ರ ಬೆಳಗ್ಗೆಯಿಂದ?
ಬೆಳಗ್ಗೆಯಿಂದ ಎಲ್ಲ ಆಕ್ಟಿವಿಟಿ ಆಯ್ತು.
ಕೂಡ ತುಂಬಾ ಚೆನ್ನಾಗಿತ್ತು, ಅಮೇಸಿಂಗ್.
ಅಮೇಸಿಂಗಾ?
ಫ್ಯಾಮಿಲಿಗೂ ತುಂಬಾ ಚೆನ್ನಾಗಿದೆ, ಫ್ರೆಂಡ್ಸ್ ಕೂಡ ಡೇ ಔಟ್ ಸೂಪರ್ ಆಗಿ ಮಾಡ್ಬೋದು.
ಸೂಪರ್ ಮಾಡ್ಬೋದಲ್ವಾ? ಕೊಟ್ಟರ ಕಾಸಿಗೆ ಹಂಗೆ ಇಂಟ್ಕೊಬಿಡ್ತಾ ಇದೀವಿ, ನೀರಲ್ಲೂ ಇಟ್ಕೊಬಿಡ್ತಾ ಇದೀವಿ, ಬೇರೆ ಎಲ್ಲಾ ಕಡೆ ಇಂಟಾಯ್ತು, ನೀರಲ್ಲೂ ಬಿಡದೆ ಇಟ್ಕೊಳ್ತಾ ಇದೀವಿ. ನನ್ಗಂತೂ ಈಜ್ ಬರಲ್ಲ, ಆಗಿದ್ದಾಗ್ಲಿ ಅಂತ ಬಾವಿಗೆ ಬಿದ್ದು ಆಳ ಚೆಕ್ ಮಾಡೋ ನಾನು. ಇವಾಗ ಸದ್ಯಕ್ಕೆ ಇಲ್ಲಿ ಬಾವಿ ಇಲ್ಲ, ಸ್ವಿಮ್ಮಿಂಗ್ ಪೂಲ್ ಇದೆ. ಸ್ವಿಮ್ಮಿಂಗ್ ಪೂಲ್ಗೆ ಆಲ್ರೆಡಿ ಇಳ್ದವರೆಲ್ಲ ಉಪ್ಪು ನೀರು ಮಿಶ್ರಣ ಮಾಡಿರಲ್ಲ ಅನ್ನೋ ನಂಬಿಕೆಯಿಂದ ಲೈಫಲ್ಲೇ ಫಸ್ಟ್ ಟೈಮ್ ಸ್ವಿಮ್ಮಿಂಗ್ ಪೂಲ್ ಇಳಿತಾ ಇದೀನಿ. ಬಿಡ್ಲಾ? ಕನ್ನಡ ಕನ್ನಡ ಜೈ. ಇವಾಗ ಹೆಂಗ್ ಹಿಂಗ ಇದೇ ಇಷ್ಟ ಬಂದೈತೆ 4.5 ಅಡಿಗೆ. ನಾನು ಅಲ್ಲಿ ಬಿಡವ ಅಂತ ಅನ್ಕೊಂಡೆ 5.5 ಅಡಿಯಲ್ಲಿ ಮುಳುಗಿ ಹೋಗ್ಬಿಡ್ತಿದ್ದೆ ನಾನು. ಯಾರು 5:30 ಎಲ್ಲ ಇತ್ತು ಅಂದ್ರೆ 4:30ಗೆ ಬಂದ್ಬಿಡಿ, ಯಾವುದೇ ಕಾರಣಕ್ಕೂ 5:30ಗೆ ಟ್ರೈ ಮಾಡಕ್ ಹೋಗ್ಬಿಡಿ, ಇಲ್ಲ 5ಕ್ಕೂ ಟ್ರೈ ಮಾಡ್ಬಿಡಿ. ಇವಾಗ 4, 4:30. ಸೊ ಇಲ್ಲಿ ಐತೆ, ಎಷ್ಟೈತೆ? 4:30 ಅಲ್ವಾ?
ಹ್ಞೂ
ಹಾ, 4:30. ಹಾ, ಸಕ್ಕತ್ತೈತೆ ನೀರು. ಈ ಸ್ವಿಮ್ಮಿಂಗ್ ಪೂಲ್ ಒಳಗೆ ಇವಾಗ ನಾನು 50,000 ರೂಪಾಯಿ ಗ್ರೋಪನ ಹಂಗೆ ಬಿಟ್ಬಿಡ್ತೀನಿ. ಆಗಿದ್ದಾಗ್ಲಿ ಫನ್ನು. ಸೊ ನೋಡವ, ನಾನು ಇದು ಎರಡು ಒಟ್ಟಿಗೆ ಮುಳುಗ್ತೀವಿ, ಏನಾಯ್ತದೆ ನೋಡವ, ಯಾವ್ದು ಮೊದಲು ಮೇಲ್ಗಡೆ ಬರುತ್ತೆ ಅಂತ ನೋಡವ. ಆಯ್ತಾ? ಜೈ ಓಕೆ.
ಜೈ.
ಜೈ. ನೀರೊಳಗೆ ಬಾಯ್.
ನೀನು ಅದನ್ನ ಕಟ್ಕೊಂಡು ಮುಳುಗು, ಮುಳುಗಿರ್ಲಿಲ್ವಲ್ಲ.
ಓ ಕರೆಕ್ಟ್, ನಾನು ಕಟ್ಕೊಂಡ್ ಮುಳುಗಿದೆ. ಬೇಡ ಗುರು, ಕೆಟ್ಟಾಗಿರುತ್ತೆ. ಕಟ್ಕೊಂಡ್ ಮುಳುಗ, ಕಟ್ಕೆಲ್ಲ ಮುಳುಗಲ್ಲ. ಸೊ ಇನ್ನೊಂದ್ಸಲ ಹಾಕ್ಬಿಡ್ತೀನಿ ನಿಮ್ ಖುಷಿಗೆ. ಕನ್ನಡ ಚಿತ್ರರಂಗಕ್ಕೆ ಅಣ್ಣವರು ಮತ್ತೆ ಶಂಕರ್ ನಾಗ್ ಅವರು ಅಂಡರ್ ವಾಟರ್ ಶೂಟ್ ಮೊದಲು ತೋರಿಸಿದ್ರು ಅಂಡರ್ ವಾಟರ್ಲಿ. ಇವಾಗ ಆರ್ವಿ ನಿಮ್ಗೆ ಇದ್ರಲ್ಲಿ ತೋರಿಸ್ತೀನಿ ಶೂಟ್ನ. ಬನ್ನಿ, ನನ್ನ ಗೋಪುರನ ನೀರಲ್ಲಿ ಮುಳುಗಿಸ್ತಾ ಇದ್ದೀನಿ. ಅಂಡರ್ ವಾಟರ್ ಬೇರೆ ಬೇರೆ ಎಲ್ಲ ಕಾಣಿಸಿದ್ರೆ ನನ್ನ ತಪ್ಪಲ್ಲ. ಸೊ ನಾನು ಅಂಡರ್ ವಾಟರ್ ತೋರಿಸ್ತೀನಿ ಬನ್ನಿ. ಸೊ ಆಗ್ತಾ ಇದೆ ಅಲ್ವಾ? ಓ ಮುಳುಗದ ಒಟ್ಟಿಗೆ ಮುಳುಗವ, ಒಟ್ಟಿಗೆ ಮುಳುಗ.
ಹಾಂ, ನೀ ಮುಳುಗು.
ಹಾ, ಮುಗಾಂಬೆಗೆ ಮಜಾ ಬಂತು. ಸೇಫ್ಟಿ ಜಾಕೆಟ್ ಏನೋ ಇಕ್ಕಲ್ದೆ ಧೈರ್ಯವಾಗಿ ಇಳಿದಿ ನೋಡಿ, ಇಲ್ಲಿವರೆಗೂ ಬತ್ತೈತೆ. ಬರೀ 4.5 ಫೀಟ್, ನಾನು 5.5 ಮೇಲೆ ಇದೀನಿ ಗುರು. ಅದು ನೋಡಿ ಇಲ್ಲಿವರೆಗೂ ಐತೆ. ಅಡಿ ಲೆಕ್ಕ ಸರಿಯಾಗಿ ಹಾಕಿಲ್ಲ ಅವರು. ತಲೆಯಿಂದ ಒಂದೇ ಅಡಿ ಐತೆ ನಂದು ತಲೆ. ಸೊ ಸಖತ್ ಬಂದ್ ಮಾತ್ರ ಕೊಟ್ಟರ ಕಾಸಿಗೆ ಹಂಗೆ ಇಂಟ್ಕೊಬಿಡ್ತಾ ಇದೀವಿ, ನೀರಲ್ಲೂ ಇಟ್ಕೊಬಿಡ್ತಾ ಇದೀವಿ, ಬೇರೆ ಎಲ್ಲಾ ಕಡೆ ಇಂಟಾಯ್ತು, ನೀರಲ್ಲೂ ಬಿಡದೆ ಇಟ್ಕೊಳ್ತಾ ಇದೀವಿ. ಕಪಲ್ಸು ಬರ್ಬೋದಲ್ವಾ?
ಕಪಲ್ಸ್ ಬರ್ಬೋದು ಖಂಡಿತ, ಫ್ಯಾಮಿಲಿ ಎಲ್ಲ ಎಂಜಾಯ್ ಮಾಡ್ಬೋದು. ನೋಡಿ ಇಲ್ಲಿ ಕಪಲ್ಸ್ ತುಂಬಾ ಚೆನ್ನಾಗಿದ್ಯಾ?
ತುಂಬಾ ಚೆನ್ನಾಗಿದೆ.
ಓಕೆ ನೋಡಿ, ಅಂಡರ್ ವಾಟರ್ ರಿವ್ಯೂ, ನೀವು ವಾಟರ್ ರಿವ್ಯೂ ಮಾಡ್ತಾ ಇದೀವಿ. ಸೊ ಫನ್ ಮಾಡಿದ್ರ ಬೆಳಗ್ಗೆಯಿಂದ?
ಯಾ, ಬೆಳಗ್ಗೆಯಿಂದ ಎಲ್ಲ ಆಕ್ಟಿವಿಟಿ ಆಯ್ತು. ಲಂಚ್ ಕೂಡ ತುಂಬಾ ಚೆನ್ನಾಗಿತ್ತು. ಅಮೇಸಿಂಗ್.
ಅಮೇಸಿಂಗಾ?
ಫ್ಯಾಮಿಲಿಗೂ ತುಂಬಾ ಚೆನ್ನಾಗಿದೆ, ಫ್ರೆಂಡ್ಸ್ ಕೂಡ ಡೇ ಔಟ್ ಸೂಪರ್ ಆಗಿ ಮಾಡ್ಬೋದು.
ಸೂಪರ್ ಮಾಡ್ಬೋದಲ್ವಾ? ಯಾ ಯಾ ನನ್ನ ಒಪಿನಿಯನ್ ಅದೇ. ನೋಡಿ ಅವ್ರು ಬಂದಿದ್ದಾರೆ, ಅವರು ಅದೇ ಹೇಳ್ತಾರೆ. ನಾನು ಅವ್ರೇನು ಕೇಳಲೇ ಇಲ್ಲ, ಸೊ ಅವ್ರಿಗೆ ಅನ್ನಿಸ್ತು, ಓ ಇವ್ರು ವಿಡಿಯೋ ಮಾಡ್ತಾರೆ, ಹೇಳ್ಬೇಕು ಅವ್ರ ಒಪಿನಿಯನ್ ಅಂತ.
ವ್ಲಾಗ್ ಮಾಡ್ತಾ ಇದ್ದೀರಾ ಅಂತ.
ಹೌದು. ಓಕೆ, ನೀವು ಎಲ್ಲಿಂದ ಬಂದಿದ್ದೀರಾ?
ಮೈಸೂರು.
ಮೈಸೂರಿಂದನಾ? Okay okay.
ದೊಡ್ಡಪ್ಪ
ನೀರೊಳಗೆ ಬಾಯ್, ನೀರೊಳಗೆ ಮಾತಾಡಕ್ ಹೋಯ್ತಾ ಇರಿ ಅಂತ ಬ್ಲಾಗರ್ ನಾನು. ನೀರೊಳಗೆ ಒಳಗೊಟ್ಟ ಬಿಡಿ ಯಪ್ಪ ಆತಿಯವರೇ, ವಿಡಿಯೋ ಮಾಡೋ ಹುಚ್ಚಲ್ಲಿ.
ಮುಳಗ ನೀರೊಳಗೆ ಮಾತಾಡ.
ನೀರೊಳಗೆ ಮಾತಾಡ. ಈ ರೆಸಾರ್ಟ್ KRS back water ಇದೆ. ಹೆಸರು ಗೊತ್ತಿದ್ರೆ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ.
ನೀನು ಅದನ್ನ ಕಟ್ಕೊಂಡು ಮುಳುಗು.
ಈ ಜಾಗದ ಇನ್ನಷ್ಟು ಫನ್ಗಳ ಜೊತೆಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.